ಜನರಲ್ ಒಪಿನಿಯನ್ ಜಾಸ್ತಿ, ಬಟ್ ಆಸ್ ಅ ಹೀರೋಯಿನ್ ಆಗಿ ಅದ್ಭುತವಾದಂತಹ ಫ್ಯಾನ್ ಬೇಸ್ ಅನ್ನ ಹೊಂದಿರುವಂತಹ ಕಲಾವಿದೆ, ಅದನ್ನ ಅವರು ಸಂಪಾದಿಸ್ಕೊಂಡಿರೋದು ಅದು ಬಹಳನೇ ಮುಖ್ಯ ಆಗುತ್ತೆ. ಮ್ಯಾಮ್, ಎಲ್ಲರೂ ಕೂಡ ಬಹಳ ಕಾತುರತೆಯಿಂದ ಕಾಯ್ತಾ ಇದ್ದಾರೆ ನಿಮ್ಗೋಸ್ಕರ. ಇನ್ ತಡ ಮಾಡೋದ್ ಬೇಡ, ಮಾತಾಡ್ಬಿಡಿ ಮ್ಯಾಮ್.
ಎಲ್ರಿಗೂ ನಮಸ್ಕಾರ. ಆಮ್, ಈ ಒಂದು ಈವೆಂಟ್ಗೆ ಬಂದಂತ ಎಲ್ಲ ಗೆಸ್ಟ್ಗಳಿಗೆ ನನ್ನ ನಮಸ್ಕಾರಗಳು, ಮಾಧ್ಯಮದವ್ರಿಗೆ ನಮಸ್ಕಾರ, ಹಾಗೆ ಇಲ್ಲಿ ನಿಂತಿರುವಂತ ಪ್ರತಿಯೊಬ್ಬರಿಗೂ ನಿಮ್ಗೆಲ್ರಿಗೂ ನಮಸ್ಕಾರ. Thank you so much ನಮ್ಮ ಒಂದು ಈವೆಂಟ್ನ ವೀಕ್ಷಣೆ ಮಾಡ್ತಿರೋದಕ್ಕೆ. ಹಲೋ, ಸೊ ಫಸ್ಟ್ ರಿಜಿಸ್ಟರ್ ಮಾಡ್ಬಿಡ್ತೀನಿ ಡೇಟು ಜಾನ್ವರಿ ಟೆಂತ್. ಅದು ಹೇಳ್ತಾನೆ ಇರ್ಬೇಕಾಗುತ್ತೆ ನಾನು ಶುಕ್ರವಾರದವರೆಗೂ. ಶುಕ್ರವಾರ ಆದ್ಮೇಲೆ ಸಿನಿಮಾ ರಿಲೀಸ್ ಆಗಿದೆ, ನೋಡಿ ನೋಡಿ ನೋಡಿದ್ರ ಈ ತರ ಮಾತು ಸ್ಟಾರ್ಟ್ ಆಗುತ್ತೆ. ಸೊ ಜಾನ್ವರಿ ಟೆಂತ್ ನಮ್ಮ cinema Sanju weds Geetha two release ಆಗ್ತಿದೆ. ಸಿನಿಮಾ ಥಿಯೇಟರ್ಗೆ ಹೋಗಿ ಸಿನಿಮಾನ ನೋಡಿ, ಆ, ನಿಮ್ಮ ಒಂದು ರಿವ್ಯೂಸ್ ಏನೇ ಇದ್ರೂ ನಮಗೆ ತಿಳಿಸಿ, ಹಾಗೆ ನಿಮ್ಮ ಸ್ನೇಹಿತರಿಗೆ ನಿಮ್ಮ ಫ್ಯಾಮಿಲಿಗೆ ಹೇಳಿ ಅವ್ರನ್ನ ಕರ್ಕೊಂಡು ಸಿನಿಮಾ ನೋಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಆ್ಯಂಡ್ ಪೈರಸಿ ಎಲ್ಲ ಮಾಡಿ ನಮ್ಮ ಸಿನಿಮಾನ ಹಾಳು ಮಾಡೋದಕ್ಕೆ ಹೋಗ್ಬಿಡಿ. ತುಂಬಾ ಅದ್ಭುತವಾಗಿ ಬಂದಿರುವಂಥ ಸಿನಿಮಾ, ತುಂಬಾ ಚೆನ್ನಾಗಿ ಮಾಡಿರೋ ಮಾಡಿದೀವಿ ನಾವೆಲ್ಲರೂ ಸೇರ್ಕೊಂಡು. This is our team. And ಇನ್ಯಾರನ್ನಾದ್ರೂ miss ಮಾಡಿದೀವ ನಮ್ಮ ಟೀಮಲ್ಲಿ? Please you both can join us. So ನಾನು I think starting from Sangeetha ಅವರಿಂದ ಹಿಡಿದು ಅರ್ಚನಾ ಅವರವರೆಗೂ I think ಅವರಿಬ್ರಿಗೂ ಸಹ ಹೇಳ್ತೀನಿ, thank you so much. ಇಲ್ಲಿ ಎಲ್ರಿಗೂ ತುಂಬಾ ಪ್ರೀತಿಯಿಂದ ಈ ಸಿನಿಮಾನ ನಾವು ಮಾಡಿರುವಂಥದ್ದು. ಆ್ಯಂಡ್ ಎಲ್ಲರೂ ಮುಖದಲ್ಲಿ ಒಂದು ಮುಗುಳ್ನಗೆ, and we all are very happy and satisfied, ಒಂದು ಒಳ್ಳೆ ಸಿನಿಮಾ ಮಾಡಿದ್ದೀವಿ ಅಂತ. ಆ್ಯಂಡ್ ಎಲ್ರಿಗೂ ಒಂದು ಕಾನ್ಫಿಡೆನ್ಸ್ ಏನ್ ಗೊತ್ತಾ, ಸಿನಿಮಾ ಚೆನ್ನಾಗಾಗತ್ತೆ ಅಂತ, ರೈಟ್? ಸೊ ನಿಮ್ಮೆಲ್ಲರ ಆಶೀರ್ವಾದ ನಮ್ಮ ಸಿನಿಮಾ ಮೇಲೆ ಇರಲಿ. ಹತ್ತನೇ ತಾರೀಕು ದಯವಿಟ್ಟು ಮಿಸ್ ಮಾಡೋದಕ್ಕೆ ಹೋಗ್ಬೇಡಿ. ನಮ್ಮ ಸಿನಿಮಾ ಸಂಜು ಗೀತನ ಹಾರೈಸಿ ಹರಸಿ ದಯವಿಟ್ಟು ಸಿನಿಮಾ ನೋಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. Thank you so much.
Thank you so much, ಧನ್ಯವಾದಗಳು. ಒಂದು ಒಳ್ಳೆಯ ಕನ್ನಡ ಸಿನಿಮಾವನ್ನ ಕನ್ನಡಿಗರು ಖಂಡಿತವಾಗ್ಲೂ ಗೆಲ್ಲಿಸ್ತಾರೆ. ಅಂಡ್ ಅದರಲ್ಲೂ ಕೂಡ ನೀವಿದ್ದೀರಾ ಅಂತಂದ್ರೆ ಅದಕ್ಕೆ ಆಕ್ಟಿಂಗಿಗೆ ಮತ್ತೊಂದು ತೂಕ ಇರುತ್ತೆ. And as I said, Srinidhi Shetty sir,
I have a special mention. ನಮ್ಮ ಟ್ರಾವೆಲ್ ಕನ್ಸಲ್ಟೆಂಟ್ ಶಕ್ತಿ ಸರ್, ನನಗೆ ನಾಗಶೇಖರ್ ಸರ್ ಹೇಳಿದಾಗ ನನಗೆ ಅದೇ ಇವ್ರು ನಾವು ಅದೇ ಮಾತಾಡ್ತಿರ್ತೀವಿ, ಸಂಜು ವೆಡ್ಸ್ ಗೀತಾ ಅಂತ ಬಂದ ತಕ್ಷಣ ನಮಗೆ ಬರೋದು ಸ್ವಿಟ್ಜರ್ಲ್ಯಾಂಡ್ ಅಲ್ವಾ? ಸೊ ಡಿಸೆಂಬರ್ ಅಲ್ಲಿ ಹೋಗಿದ್ದು ನಾವು ಸ್ವಿಟ್ಜರ್ಲ್ಯಾಂಡ್ಗೆ. ನಾವು ಅನ್ಕೊಂಡೇ ಇರ್ಲಿಲ್ಲ ವೆದರ್ ಹಾಗಿರುತ್ತೆ ಅಂತ. ನನಗೂ ಕೂಡ ಹೇಳಿದ್ದಾರೆ, ಇಲ್ಲ ಇದು ಯಾಕೆ ಹೋಗ್ತಿದ್ದೀರಾ ನೀವು ಎಲ್ಲ ಅಂತ. ಬಟ್ ಅವ್ರಿಗಿರೋ experience being a travel consultant ಅವ್ರಿಗೆ ಗೊತ್ತಿರುತ್ತೆ. But we was so surprised and shocked. <laughs> ಅಷ್ಟು ಏನ್ ಹೇಳಕ್ ಬ- ಬರ್ತಿದ್ದೀನಿ ಅಂದ್ರೆ, ನೇಚರ್ ಕೂಡ ನಮ್ ಜೊತೆ ತುಂಬಾನೇ ಸಪೋರ್ಟಿವ್ ಆಗಿತ್ತು. Nature was so kind and I think ಭಗವಂತಂಗೆ ಎಷ್ಟು thanks ಹೇಳಿದ್ರು ಸಾಲದು. ಎಲ್ಲ ತುಂಬಾ ಕಷ್ಟದಲ್ಲಿ ಇರುತ್ತೆ, ಅದಾದ್ಮೇಲೆ ಎಂಡ್ ರಿಸಲ್ಟ್ ತುಂಬಾನೇ ಚೆನ್ನಾಗಿ ಸ್ಮೂತ್ ಆಗಿ ಆಗುತ್ತೆ. So yeah.
Actually, when we genuinely wish for something ಅಲ್ಲ, ಯೂನಿವರ್ಸ್ ಅದು ಹೇಗೋ ಒಂದು ದಾರಿ ಮಾಡ್ಕೊಡುತ್ತೆ ಅಂತ. ನಿಮ್ಮೆಲ್ಲರ ಆ, ಪರಿಶ್ರಮಕ್ಕೆ ತಕ್ಕದಾದಂತ ಪ- ಏನು ಪ್ರತಿಫಲ ಸಿಕ್ಕೇ ಸಿಗುತ್ತೆ. ಜನವರಿ ಹತ್ತರಿಂದ ಹಿಡಿದು.
ಪ್ರಣೀತ್ ಅವರೇ, ಇನ್ನೊಂದು ಇನ್ನೊಂದು ಸಣ್ಣ ಕೆಲಸ ಇದೆ.
ಏನಿಲ್ಲ ಮೂವಿಲಿ ಅಂತನಾ?
ಕಿಟ್ಟಪ್ಪ ಬನ್ನಿ ಇಲ್ಲಿ, ನಾಗಶೇಖರ್ ಅವರೇ ಬನ್ನಿ.